ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ನಾಳಿನ ಮತ್ತೆ ಗ್ರೀಷ್ಮ ಸಾಹಿತ್ಯ ವಿರುದ್ಧ ಮಾಡಿರೋ ತಕ್ಕಂಥ ಪಿತೂರಿ ಪ್ಲಾನ್ ಏನಾಗಿದೆ, ಜೊತೆಗೆ ಸಾಹಿತ್ಯ ಕಾಲೇಜ್ಗೆ ಎಂಟ್ರಿ ಕೊಡ್ತಿದ್ದಾಗೆ ಓ ಮೈ ಗಾಡ್, ಪ್ರೊಫೆಸರ್ ವಿಶ್ವಾಮಿತ್ರ ಅವರು ಆಗಮನ ಆಗ್ತಿದ್ದಾರೆ. ಓ ಮೈ ಗಾಡ್, ಯಾರಪ್ಪ ಇದು ವಿಶ್ವಾಮಿತ್ರನ ಎಂಟ್ರಿ ಜೊತೆಗೆ ಇಲ್ಲಿ ಜಬರ್ದಸ್ತ್ ಆಗಿ ಕತೆ ಕಾಲೇಜ್ ಸ್ಟೋರಿ ಶುರುವಾಗ್ತಾ ಇದೆಯಾ? ಜೊತೆಗೆ ಅಲ್ಲಿ ಬ್ಲ್ಯಾಕ್ ರೋಸ್ ರಹಸ್ಯ ಏನಾಗ್ತದೆ, ಈ ಕಡೆ ಏನಾಯಿತು, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಯಾವಾಗ ಸಾಹಿತ್ಯನ ಕಾಪಾಡಿ ಮನೆಗೆ ಬಂದು, ಮನೆಗೆ ಬರ್ತಿದ್ದಾಗೆ ಮತ್ತೊಂದು ಬ್ಲ್ಯಾಕ್ ರೋಸ್ ಹಾಗೆ ಒಂದು ಪತ್ರ ಕರ್ಣನ್ಗೆ ತಲುಪುತ್ತೆ. ಕರ್ಣನ್ಗೆ ಅದನ್ನು ನೋಡ್ತಿದ್ದಾಗೆ ಶಾಕ್ ಆಗುತ್ತೆ. Because ಅಲ್ಲಿ ಫೋಟೋಸ್ ಎಲ್ಲ ಕೂಡ ಇರುತ್ತೆ. ತುಂಬ ಚೆನ್ನಾಗಿ ನೀನು ಸಾಹಸ ಮಾಡದೆ ಸುಸ್ತಾಗಿರತ್ತೆ, ರೆಸ್ಟ್ ಬೇಕು ನಿನಗೆ, ಮಸಾಲೆ ಇಡ್ಲಿ ಮಾಡಿರ್ತಾರೆ ತಿನ್ನು, ಹಾಗೆ ಹೀಗೆ ಅಂತ. ಇದನ್ನು ನೋಡಿದ್ದೆ ಅವನು ಏನೋ ಅಂತ ಅಂದ್ಕೊಂಡು ಬಿಸಾಡ್ಬಿಡ್ತಾನೆ ಡಸ್ಟ್ಬಿನ್ಗೆ. ಬಟ್ ಆಮೇಲೆ ಅನಿಸೋದು ಇಲ್ಲಿ ಪಾಪಮಜ್ಜಿ ಕೂಡ ಮಸಾಲೆ ಇಡ್ಲಿನೇ ಮನೇಲಿ ಮಾಡಿದ್ರು ಅಂತ, ಅದಕ್ಕೂ ಇದಕ್ಕೂ ಎಷ್ಟು ಮಟ್ಟಿಗೆ ರೆಸೆಂಬ್ಲೆನ್ಸ್ ಹೇಗಿರತ್ತೆ ಅಂತ ಅನುಮಾನ ಶುರುವಾಗುತ್ತೆ. ಭರತ್ಗೂ ಕೂಡ ಈ ವಿಷಯ ಗೊತ್ತಿರುತ್ತೆ. ಹಾಗಾಗಿ ಇದೆಲ್ಲ ಹೇಗೆ ಸಾಧ್ಯ ಅಂತ ವಿಚಾರ ಮಾಡಿದ್ರೆ ರಾಜೇಂದ್ರ ಅವರೇ ಮಸಾಲೆ ಇಡ್ಲಿ ಹೇಳಿರ್ತಾರೆ. ಇಲ್ಲಿ ನಮಗೆ ಕೆಲವೊಂದು ಕ್ಲೂ ಸಿಗುತ್ತೆ. ಮೊದಲು ಪಾಪಮಜ್ಜಿ ನೆನಪಾಗ್ತಾರೆ. Because CCTV footage ನೋಡೋಣ ಅಂತ ಅನ್ಕೊಂಡು ಭರತ್ ಮತ್ತೆ ಕರ್ಣ ಹೊರಡ್ಬೇಕಿದ್ರೆ ಪಾಪಮಜ್ಜಿ ಅಡ್ಡ ಬಂದು ತಡೀತಾರೆ. ಜೊತೆಗೆ ಈ ಒಂದು ಪತ್ರದಲ್ಲಿ ಮಸಾಲ ಇಡ್ಲಿ ಇದೆ. ಜೊತೆಗೆ ಮನೇಲೂ ಅವತ್ತು ಮಸಾಲ ಇಡ್ಲಿನೇ ಮಾಡಿದ್ದಾರೆ, ಅದನ್ನ ರಾಜೇಂದ್ರ ಅವರು ಮಾಡಿಸಿದ್ದಾರೆ. ಆದ್ರೆ ಅವರಿಬ್ರು ಕೂಡ ಊಟ ಮಾಡದೆ ಹೊರಡೋಕೆ ಸಿದ್ಧವಾಗ್ತಾರೆ. ಇದನ್ನ ತಿಳ್ಕೊಳ್ಳೇಬೇಕು, ಕೊರಿಯರ್ ಸೆಂಟರ್ಗೆ ಹೋದ್ರೆ ಈ ಕೊರಿಯರ್ನ ಯಾರು ಕಳ್ಸಿದಾರೋ ಅನ್ನೋ ವಿಷಯ ಗೊತ್ತಾಗುತ್ತೆ ಅಂತ ಹೋಗೋಕೆ ಸಿಂಚು ಜೊತೆ ಸಿಂಚು ಕೂಡ ಹೋಗೋಕೆ ರೆಡಿ ಆಗ್ತಾಳೆ. ಮೂವರು ಕೂಡ ಹೋಗೋಕೆ ರೆಡಿ ಆದ್ರೆ ಅಲ್ಲಿ ಅಡ್ಡ ಬರೋದು ಮತ್ತದೇ ಪಾಪಮಜ್ಜಿ, ರಾಜೇಂದ್ರ ಅವರು ಅಂದ್ರೆ ಕರ್ಣನ ತಂದೆ ಹಾಗೂ ಅರುಂಧತಿ ಅವರು. ಬಂದಿದ್ದೆ ಎಲ್ಲಿಗೆ ಹೋಗ್ತಿದ್ರ, ತಿಂಡಿನೂ ಕೂಡ ಮಾಡಲಿಲ್ಲ, ಇಷ್ಟು ಅರ್ಜೆಂಟಾಗಿ ಎಲ್ಲಿ ಹೋಗ್ತಿದ್ರ ಅಂತ ಕೇಳ್ತಿದ್ರೆ, ಅಮ್ಮ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಹೋಗಿ ಬರ್ತೀವಿ ಅಂತಾರೆ. ಈ ಕಡೆ ಅವರು ಹೋಗ್ಬೇಕು, ಈ ಕಡೆ ಅರುಂಧತಿ ಅವರು ಕಣ್ಸನ್ನೆ ಮಾಡ್ತಾರೆ, ರಾಜೇಂದ್ರ ಅವರು ಕೂಡ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಅನ್ನಿಸ್ತಿರೋದು ಇಲ್ಲಿ ಈ ಮೂವರೇ ಸೇರ್ಕೊಂಡು ಏನಾದರೂ ಪ್ಲಾನ್ ಮಾಡ್ತಿದಾರಾ ಅಂತ. Because ಇಲ್ಲಿ ಹಾಗಿದ್ರೆ ಅರುಂಧತಿ ಅವರು ಒಳ್ಳೆಯವರ, ಹಾಗಿದ್ರೆ ಕೆಟ್ಟ ಗುಣನೇ ಇಲ್ವಾ, ಕರ್ಣನ ನಿಜವಾಗ್ಲೂ ಕೂಡ ಅಮ್ಮನಾಗಿ ಅಷ್ಟು ಪ್ರೀತಿ ಮಾಡ್ತಿದಾರ, ಇಲ್ಲಿ ರಾಜೇಂದ್ರ ಅವರು ಕೂಡ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ ಅಂತ ಅನ್ನಿಸ್ತದೆ. ಏನದಲ್ಲ ಎಲ್ಲ ಕೂಡ ಒಗಟೊಗಟಾಗಿದೆ. ಒಮ್ಮೆಲೆ ಅರುಂಧತಿ ಕೆಟ್ಟವರು ಅನ್ನಿಸ್ತಾರೆ, ಮಗದೊಮ್ಮೆ ರಾಜೇಂದ್ರ ಅವರು ಇದರಲ್ಲಿ ಭಾಗಿಯಾಗಿರೋದನ್ನ ನೋಡಿದ್ರೆ ಇಲ್ಲಿ ಇನ್ಯಾವುದೋ ಒಂದು ಒಳಿತನ್ನ ಕೆಲಸಕ್ಕೆ ಈ ರೀತಿ ಮಾಡ್ತಿರ್ಬಹುದು, ಸಾಹಿತ್ಯ ಕರ್ಣನ ಒಂದು ಮಾಡೋ ಉದ್ದೇಶ ಅವ್ರಿಗೆಲ್ಲ ಇರಬಹುದು, ಅದಕ್ಕೆ ಈ ರೀತಿ ಏನೋ ಮಾಡ್ತಿರ್ಬಹುದು ಅಂತ ಕೂಡ ಅನ್ಸುತ್ತೆ. ಫೈನಲಿ ಅವರೆಲ್ಲ ಹೋಗ್ತಾರೆ ಕೊರಿಯರ್ ಸೆಂಟರಲ್ಲಿ. ಅವ್ರಿಗೆ ಅಡ್ರೆಸ್ ಸಿಗೋದಿಲ್ಲ, ಬಟ್ ಅವ್ರ ಅಡ್ರೆಸ್ ಬರ್ಕೊಂಡಿರ್ತಾರೆ, ಬ್ಲ್ಯಾಕ್ ರೋಸ್ ಅಡ್ರೆಸ್ ಇರುತ್ತೆ. ಓ ಮೈ ಗಾಡ್, ಬ್ಲ್ಯಾಕ್ ರೋಸ್ ಅಂತ ಅನ್ಕೊಂಡಿದ್ದೆ. ಈ ಕಡೆ ಅವರು ಒಂದು ಅಡ್ರೆಸ್ಗೆ ಹೋಗ್ತಾರೆ, ಬಟ್ ಅಲ್ಲಿ ಸಿಗೋದು ಬಿಗ್ ಟ್ವಿಸ್ಟ್. ಅದು ಬೇರೆ ಯಾವುದೇ ಜಾಗ ಅಲ್ಲ, ಸಾಹಿತ್ಯ ಅಮ್ಮನ ಸಮಾಧಿ. ಸಾಹಿತ್ಯನ ಅಮ್ಮನ ಸಮಾಧಿ ನೋಡಿದ್ದೆ ಅವ್ರಿಗೆ ಬಿಗ್ ಶಾಕ್ಗೆ ಒಳಗಾಗ್ತಾರೆ ಎಲ್ಲರೂ ಕೂಡ. ಏನಪ್ಪಾ ಇದು, ಸಾಹಿತ್ಯ ಅಮ್ಮನ ಸಮಾಧಿ ಅಡ್ರೆಸ್ನ ಕೊಟ್ಟಿದ್ದಾರೆ ಅಂದ್ರೆ ಏನ್ ಅರ್ಥ ಅಂತ.
ಜೊತೆಗೆ ಇವ್ರು ಯಾರು ನಮ್ಮನ್ನ ಫಾಲೋ ಮಾಡ್ತಿದ್ದಾರೆ, ಪಕ್ಕಾ ನಮಗೆ ಗೊತ್ತಿರೋರೇ ಮಾಡ್ತಿದ್ದಾರೆ ಅಂತ ಭರತ್ ಅನ್ಕೋತಾನೆ. ಇದನ್ನೆಲ್ಲ ಸಾಹಿತ್ಯ ಚಿಕ್ಕಪ್ಪನೋ ಚಿಕ್ಕಮ್ಮನೋ ಮಾಡ್ತಿರ್ಬೋದು, because ಅವ್ರಿಗೆ ನಿಮ್ಮ ಮೇಲೆ ಕೋಪ ಇದೆ ಅಂತ. ಇಲ್ಲ, ಅವ್ರ ತಾತನೂ ಮಾಡೋಕೆ ಸಾಧ್ಯ ಇಲ್ಲ, ಅವ್ರ ಚಿಕ್ಕಪ್ಪ ಅಂತೂ ನೇರವಾಗಿ ಹೋರಾಟ ಮಾಡ್ತಾರೆ, ಅವ್ರಿಗೆ ನನ್ನ ಮೇಲೆ ಕೋಪ ಇದ್ರು ಇಂಥ ಹಿಂದೆ ಮಂದಿ ಕೆಲಸ ಮಾಡೋದಿಲ್ಲ. ಜೊತೆಗೆ ಸ್ವರೂಪ್ಗೆ ನನ್ನ ಮೇಲೆ ನಂಬಿಕೆ ಇದೆ, ಅವ್ನು ಯಾವತ್ತಿದ್ರೂ ಕೂಡ ನನ್ನ ಪರ ಇರ್ತಾನೆ. ಜೊತೆಗೆ ನಳಿನ ಮತ್ತು ಗ್ರೀಷ್ಮಗೆ ಇಂಥ ತಾಕತ್ತೆಲ್ಲ ಇಲ್ಲ, ಅವ್ರಿಗೆ ನನ್ನ ಮೇಲೆ ಕೋಪ ಇರ್ಬೋದು, ಸಿಟ್ಟಿರ್ಬೋದು, ಅದಕ್ಕೆ ಬುದ್ಧಿವಂತರಾಗಿ ಇದನ್ನೆಲ್ಲ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ತಳ್ಳ ಹಾಕ್ಬಿಡ್ತಾರೆ. ಹಾಗಿದ್ರೆ ಯಾರು ಮಾಡಿರ್ಬೋದು ಅಂತ ಅನ್ಕೋತಿದ್ದಾಗೆ ಆ ಒಂದು ಸಮಾಧಿ ಮೇಲೆ ಮತ್ತದೇ ಲೆಟರ್ ಮತ್ತೆ ರೋಸ್ ಇರತ್ತೆ. ಅದನ್ನ ಓದಿದ್ದೆ ತಡ, ನೀನ್ ನನ್ನ ಹುಡ್ಕೊಂಡು ಬಂದ್ಯಾ, ಆದ್ರೆ ನಿನ್ನನ್ನು ಭೇಟಿ ಮಾಡೋಕೆ ಆಗ್ತಿಲ್ವಲ್ಲ, ದಯವಿಟ್ಟು ಕ್ಷಮಿಸ್ಬಿಡು, ನನ್ನ ತುಂಬಾ ತಲೆ ಕೆಡಿಸ್ಕೊಂಡಿದ್ಯಾ ಅಂತ ಅನ್ಸುತ್ತಲ್ವ, ನಾನು ಯಾರು ಅಂತ ಹೋಗಿ ನೆಮ್ಮದಿಯಾಗಿ ನಿದ್ರೆ ಮಾಡು ಅಂತೆಲ್ಲ ಬರ್ತಿರುತ್ತೆ. ಇದನ್ನ ನೋಡಿದೆ ಮತ್ತದೇ ಕನ್ಫ್ಯೂಷನ್, ಯಾರಿರ್ಬೋದು ಯಾರಿರ್ಬೋದು ಯಾರಿರ್ಬೋದು, ಬರೀ ಅವ್ರಿಗೆ ಮಾತ್ರನೇ ಅಲ್ಲ ನಮಗೂ ಕೂಡ ತಲೆಯಲ್ಲಿ ಹುಳ ಬಿಟ್ಕೊಂಡಂಗೆ ಆಗ್ತದೆ ಅದು ಯಾರಿರ್ಬಹುದು ಅಂತ. ಈ ಕಡೆ ಸಾಹಿತ್ಯ ಕಾಲೇಜ್ಗೆ ಹೋಗೋಕೆ ಎಲ್ಲ ಕೂಡ ಸಿದ್ಧತೆ ಮಾಡ್ಕೋತಿದ್ರೆ, ಈ ಕಡೆ ನಳಿನ ಅವ್ರಿಗಂತೂ ಎಲ್ಲ ಕೆಲಸ ನಾನೇ ಮಾಡಬೇಕು, ಇನ್ನು ಸಾಹಿತ್ಯ ಕಾಲೇಜ್ಗೆ ಹೋಗ್ತಾಳೆ, ಯಾವ್ದಪ್ಪ ಕರ್ಮ ಅಂತ. ಈ ಕಡೆ ಗ್ರೀಷ್ಮ, ಅಮ್ಮ ನಿನ್ಗೊಂದು ಪ್ಲಾನ್ ಹೇಳ್ತೀನಿ, ಇಲ್ಲ ಅಂದರೆ ನೀನು ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ, ಲೈಫ್ ಲಾಂಗ್ ರುಬ್ತಾನೆ ಇರಬೇಕಾಗತ್ತೆ ನೀನು ಅಂತ ಹೇಳಿದ್ದೆ. ಈ ಕಡೆ ಒಂದು ಪ್ಲಾನ್ ಮಾಡ್ತಾರೆ, ಖಂಡಿತವಾಗ್ಲೂ ಕರ್ಣ ನಾವು ಹೋಗಬಾರ್ದು ಅಂದರೆ ಬಿಡೋದಿಲ್ಲ. ಸಾಹಿತ್ಯ ಅಕ್ಕಂಗೆ ಕಾಲೇಜ್ಗೆ ಹೋಗೋಕೆ ಇದಾದರೆ ಖಂಡಿತ ಕಾಲೇಜ್ಗಳನ್ನ ಸೇರಿಸೋದೇ ಇಲ್ಲ ಅಂತಾರೆ ಹೇಳ್ತಾರೆ. ಹಾಗಿದ್ರೆ ಏನಪ್ಪ ಪ್ಲಾನ್ ಇರ್ಬೋದು ಅನ್ನೋದನ್ನ ಈ ಒಂದು ವಿಡಿಯೋದ ಕೊನೆಯಲ್ಲಿ ಸಿಗತ್ತೆ ನೋಡಿ. ಜೊತೆಗೆ ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ವನಜ್ ಅವರಂತೂ ಫುಲ್ ಕೆಂಡ ಮಂಡಲ ಆಗ್ಬಿಟ್ಟಿದ್ದಾರೆ. Because ಸಾಹಿತ್ಯ ಅವ್ರಿಗೆ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ಲು. Because ತಪ್ಪೇನೂ ಮಾಡಿತ್ತಿಲ್ಲ ಸಾಹಿತ್ಯ, ಆದ್ರೂ ಕೂಡ ಒಂದು ಅಜ್ಜಿಗೆ ಆಕ್ಸಿಡೆಂಟ್ ಮಾಡಿದ್ದೆ ಅವರೇ ಮಾಡಿ ಅವರೇ ಹವ್ವಾರಿ ತುಂಬ ಕೀಳಾಗಿ ಮಾತನಾಡ್ತಾ ಆಕೆಯ ಬಡತನವನ್ನ ತುಂಬಾ ಹೀಯಾಳಿಸ್ತಾ ತಂದೆ ತಪ್ಪಿದ್ರು ಕೂಡ ಅವ್ರ ಮೇಲೆ ಹೆಗ್ರಾಡ್ತಿರೋದನ್ನ ನೋಡಿದ ಸಾಹಿತ್ಯಗೆ ಕೋಪ ಬರುತ್ತೆ. ಕಾರಣ ನಾ ಚಿಕ್ಕ ಅತ್ತೆ ಅನ್ನೋದನ್ನ ನೋಡದೆ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾಳೆ, ಅನ್ಯಾಯದ ವಿರುದ್ಧ ಸಿಡಿದದ್ದು ನಿಂತ್ಕೋತಾಳೆ. ಇದರಿಂದಾಗಿ ಈ ಕಡೆ ವನಜ್ ಅವರ ಗಂಡ ಅಂತೂ ಅವರೇ ಬಂದು ಕ್ಷಮೆ ಕೇಳ್ತಾರೆ, ನನ್ನ ಹೆಂಡತಿ ಮಾಡಿರೋದಕ್ಕೆ ಕ್ಷಮಿಸಿ ಅಂತ ಹೇಳಿ ಅವರು ಆ ಅಜ್ಜಿಗೆ ಮೆಡಿಸಿನ್ ಕೊಟ್ಟು ಕಳ್ಸಿದ್ರೆ ಈ ಕಡೆ ವನಜ್ ಅವ್ರಿಗೆ ಮೊಟ್ಟೆ ಇದು ಟೊಮೆಟೊ ಸೇವೆ ಆಗತ್ತೆ. ಜನಗಳೆಲ್ಲ ಟೊಮೆಟೊದಲ್ಲೇ ಬಾರಿಸ್ತಾರೆ, ಇದರಿಂದ ಅವರು ಕೆಂಡಾಮಂಡಲ ಆಗ್ತಾರೆ. ಇದರಿಂದಾಗಿ ಸಾಹಿತ್ಯ ನಿನ್ನನ್ನಂತೂ ಬಿಡೋದಿಲ್ಲ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ವನಜ್ ಅವರೇ ತಪ್ಪು ಮಾಡಿಕೊಂಡು ಅವ್ರಿಗೆ ಅವರೇ ಮಾಡಿ ಇದನ್ನೆಲ್ಲ ಸಾಹಿತ್ಯ ಮೇಲೆ ಹಾಕ್ತಿರೋದು ಎಷ್ಟು ಸರಿ ಅಂತ ಗಂಡ ಕೇಳಿದ್ರು ಕೂಡ ಇಲ್ಲ, ಇದೆಲ್ಲ ಕಾರಣ ಅವಳೇನೆ, ಅವಳನ್ನಂತೂ ಬಿಡೋದಿಲ್ಲ ಅಂತ ಸಿಟ್ಟಲ್ಲಿ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಏನಾಯ್ತು ಏನು ಅಂದಾಗ ಸಾಹಿತ್ಯ ಮೇಲೆ ಆಪಾದನೆ ಹಾಕ್ತಿದ್ರೆ ಗಂಡ ಬಂದು ಇರೋ ಸತ್ಯ ಎಲ್ಲ ಹೇಳ್ತಾರೆ. ಇವಳದೇ ತಪ್ಪಿರೋದು, ಪಾಪ ಸಾಹಿತ್ಯ ತುಂಬ ಒಳ್ಳೆ ಹುಡುಗಿ, ಅವಳಿಲ್ಲ ಅಂದಿದ್ರೆ ಇವಳ ಕತೆಗೆ ಏನಾಗ್ತಿತ್ತು, ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಬೇಕಿತ್ತು, ಸಾಹಿತ್ಯ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ಕೋಪಕ್ಕೆ ಹೇಳ್ತಿದ್ದಾಳೆ ಇವಳು, ಅವ್ರ ಮನೆಗೆ ಹೋಗೋಕೆ ನೋಡಿ ದಾರಿ ಮಧ್ಯೆ ಈ ರೀತಿ ಆಯಿತು ಅಂತ ಹೇಳ್ತಾರೆ. ತದನಂತರ ಈ ಕಡೆ ಮನೋಜ್ ಅವರಂತೂ ಸಿಟ್ಟು ಮಾಡ್ಕೋತಾರೆ. ಈ ಕಡೆ ಹೌದಲ್ವಾ, ಅವಳ ಋಣ ನನ್ನ ಮೇಲೆ ಇದೆ ಅಂದಮೇಲೆ ಅದನ್ನು ತೀರಿಸಲೇಬೇಕಲ್ವ, ಬಡ್ಡಿ ಸಮೇತ ಕೊಡ್ತೀನಿ ಅಂತ ಮನೋಜ್ ಅವರು ಈ ಕಡೆ ರೆಬಲ್ ಆಗಿದ್ದಾರೆ. ಈ ಕಡೆ ಗ್ರಜ್ ಇಟ್ಕೋತಾ ಇದ್ದಾರೆ, ಸಾಹಿತ್ಯ ವಿರುದ್ಧ ರಿವೆಂಜ್ ತಗೋಬೇಕು ಅಂತ ಕಾಯ್ತಾ ಇದ್ದಾರೆ. ನಂತರ ಕರ್ಣ ಮತ್ತೆ ಭರತ್ ಎಲ್ಲರೂ ಕೂಡ ಬರ್ತಾರೆ. ಏನಾಯ್ತು, ಏನು, ಎಲ್ಲಿಗೆ ಹೋಗಿದ್ರಿ, ತಿಂಡಿ ಊಟ ಕೂಡ ಮಾಡಿದೆ, ಏನಾದರೂ ಪ್ರಾಬ್ಲಮಾ ಅಂತ ಅರುಂಧತಿ ಅವರು ಕೇಳ್ತಿದ್ರೆ, ಏನೂ ಇಲ್ಲ ಅಮ್ಮ, ಸುಮ್ಮನೆ ಯಾವುದೋ ಫ್ರೆಂಡ್ ನಮಗೆ ಪ್ರ್ಯಾಂಕ್ ಮಾಡ್ತಾ ಇದ್ರು, ಆ ವಿಷಯವಾಗಿ ಹೋಗಿದ್ವಿ ಅಷ್ಟೇ ಅಂತ ಸುಳ್ಳು ಹೇಳ್ಬಿಡ್ತಾರೆ. ನಂತರ ಅರುಂಧತಿಯವರು ಹೋಗ್ತಿದ್ದಾಗೆ ಸಿಂಚು ಅತ್ತೆಗೆ ಹೇಳ್ಬೋದಿತ್ತಲ್ವ ಈ ಬ್ಲ್ಯಾಕ್ ರೋಸ್ ವಿಷಯನ ಅಂದಾಗ ಇಲ್ಲಿ ಕರ್ಣ ಏನೂ ಕೂಡ ಬೇಡ ಅಮ್ಮ, ಅದ್ರ ಬಗ್ಗೆ ಗಾಬರಿ ಆಗ್ತಾರೆ, ಯಾವುದೇ ವಿಷಯ ಅವ್ರಿಗೆ ಗೊತ್ತಾಗೋದು ಬೇಡ, ಸಮಯ ಸಂದರ್ಭ ನೋಡಿ ನಾನೇ ಎಲ್ಲ ವಿಷಯನೂ ಅವ್ರಿಗೆ ತಿಳಿಸ್ತೀನಿ ಅಂತ ಹೇಳ್ತಾರೆ. ತದನಂತರ ಸಾಹಿತ್ಯ ಫಸ್ಟ್ ಡೇ ಕಾಲೇಜ್ ಡೇ ಇದೆ. ಈ ಕಡೆ ಕಾಲೇಜ್ಗೆ ತುಂಬ ಖುಷಿಯಿಂದ ತಂಗಿ ಜೊತೆ ಹೊರಡ್ತಿದ್ದಾರೆ. ಆದರೆ ಕಾಲೇಜ್ಗೆ ಹೋಗ್ಬೇಕಿದ್ರೆ ಸ್ವಲ್ಪ ತಡ ಆಗ್ಬಿಡತ್ತೆ ಮೊದಲನೇ ದಿನಾನೇ. ಇದನ್ನ ನಳಿನ ಮತ್ತು ಗ್ರೀಷ್ಮನೇ ಮಾಡ್ತಿರೋದು. Because ಅಂದು ಹೋಗ್ತಿರೋ ಕಾಲೇಜಿನ ಪ್ರಿನ್ಸಿಪಲ್ ವಿಶ್ವಾಮಿತ್ರ ಅವರು ತುಂಬಾ ಸ್ಟ್ರಿಕ್ಟು, ಸ್ವಲ್ಪ ಲೇಟ್ ಆದರೂ ಕೂಡ ಸಹಿಸೋದಿಲ್ಲ, ಫುಲ್ ರೆಬಲ್ಲು, ಕೆಂಡಾಮಂಡಲ ಆಗ್ತಾರೆ, ಕೋಪ ಅನ್ನೋದು ತುಂಬಾ ಇದೆ. ಹಾಗಾಗಿ ತುಂಬಾ ಸ್ಟ್ರಿಕ್ಟು ಡಿಸಿಪ್ಲಿನ್ ಆಗಿರೋದ್ರಿಂದ ಸ್ವಲ್ಪ ತಡ ಆದರೂ ಕೂಡ ಸಹಿಸೋದಿಲ್ಲ. ಹಾಗಾಗಿ ಗ್ರೀಷ್ಮಗೆ ಆ ವಿಷಯ ಗೊತ್ತಿರೋದ್ರಿಂದ ಸಾಹಿತ್ಯನ ತಡವಾಗಿ ಕರ್ಕೊಂಡು ಹೋಗ್ತಾಳೆ ಕಾಲೇಜ್ಗೆ. ಹಾಗಾಗಿ ಆಲ್ರೆಡಿ ಆ ಕಡೆ ಪ್ರಿನ್ಸಿಪಲ್ ಅಂತೂ ಯಾವುದೋ ಒಬ್ಬ ವ್ಯಕ್ತಿಗೆ ಹಾಗೆ ರುಚಿಗೆದ್ದಿದ್ದೆ ರುಬ್ಬಿಬಿಟ್ಟಿರ್ತಾರೆ. ಅದಕ್ಕೆ ಸರಿಯಾಗಿ ಗ್ರೀಷ್ಮ ಜೊತೆ ಸಾಹಿತ್ಯ ಕೂಡ ಇಂದು ಲೇಟಾಗಿ ಕಾಲೇಜಿಗೆ ಬರ್ತಿದ್ದಾಳೆ. ಯಾರು ನೀನು ಅಂತ ಹೇಳಿ ಈ ಕಡೆ ವಿಶ್ವಾಮಿತ್ರ ಅವರು ಈ ಕಡೆ ಸಾಹಿತ್ಯನ ತರಾಟೆಗೆ ತಗೊಂಡಿದ್ದೆ ಈ ಕಡೆ ಸಾಹಿತ್ಯ ದಂಗಾಗ್ಬಿಡ್ತಾರೆ. ಈ ಕಡೆ ಗ್ರೀಷ್ಮ ಅಂತೂ ಅಕ್ಕನ ಓಡಿಸ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಪ್ಪಾ ಆಗುತ್ತೆ ಕಾಲೇಜ್ ಫಸ್ಟ್ ಡೇ, ಈ ಕಡೆ ಪ್ರಿನ್ಸಿಪಲ್ ವಿಶ್ವಾಮಿತ್ರ ಸ್ಟ್ರಿಕ್ಟ್ ಪ್ರಿನ್ಸಿಪಲ್ ಏನಾಗ್ಬೋದು? ಈ ಕಡೆ ಕರ್ಣನು ಕೂಡ ಕಾಲೇಜ್ಗೆ ಏನಾದ್ರು ಎಂಟ್ರಿ ಕೊಡ್ತಾನ, ಅವನು ಕೂಡ ಸ್ಟೂಡೆಂಟ್ ಆಗಿ ಬಿಡ್ತಾನ. ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ? ಜೊತೆಗೆ ಸಿಂಚು ಕೂಡ ಅದೇ ಕಾಲೇಜಲ್ಲಿ ಇರೋದ್ರಿಂದ ಏನಾಗಬಹುದು? ಕರ್ಣ ಬರ್ತಾನ, ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.